ಶಿವಯೋಗ ಮಂದಿರ ಇದು ಹೆಂಗಂದ್ರೆ, ಶಿವಯೋಗ ಮಂದಿರವು ಮಲಪ್ರಭಾ ನದಿ ತೀರದ ನಿಸರ್ಗ ರಮಣೀಯ ಸ್ಥಳದಲ್ಲಿರ್ತಕ್ಕಂಥದ್ದು. ಇದನ್ನು ಲಿಂಗೈಕ್ಯ ಹಾನಗಲ್ಲ ಕುಮಾರಸ್ವಾಮಿಗಳು ದಿನಾಂಕ 7/2/1909ರಂದು ಸ್ಥಾಪಿಸಿದರು. ಇದು ಲಿಂಗಾಯತ ಮಠಗಳಿಗೆ ಸ್ವಾಮಿಗಳಾಗುವಂಥ ಸಾಧಕರಿಗೆ ಯೋಗ ಮತ್ತು ಧಾರ್ಮಿಕ ಶಿಕ್ಷಣ ಕೊಡುವಂಥ ತರಬೇತಿ ಕೇಂದ್ರವಾಗಿದೆ. ಅಷ್ಟೇ ಅಲ್ಲ, ಇಲ್ಲಿ ತಾಡವೋಲೆ ಹಸ್ತ ಪ್ರತಿಗಳನ್ನೊಳಗೊಂಡ ಅಮೂಲ್ಯ ಗ್ರಂಥ ಭಂಡಾರ, ಶಾಸ್ತ್ರೋಕ್ತ ವಿಭೂತಿ ನಿರ್ಮಾಣ ಕೇಂದ್ರ, ಗೋಶಾಲೆ ಹಾಗೂ ಲಿಂಗೈಕ್ಯ ಹಾನಗಲ್ಲ ಕುಮಾರಸ್ವಾಮಿಗಳ ಮತ್ತು ಲಿಂಗೈಕ್ಯ ಸದಾಶಿವ ಸ್ವಾಮಿಗಳ ಕರ್ತೃಗದ್ದಿಗೆ ಇರತಕ್ಕಂಥದ್ದು. ಓಕೆ. ಒಟ್ಟಿನಲ್ಲಿ ಕರ್ನಾಟಕದಾಗ
ಹಾಂ, ಕರ್ನಾಟಕದಾಗ ಇಲ್ಲೆಲ್ಲ ಇದು ಒಂದು ಕೇಂದ್ರ.
ಇದೊಂದೇ ಕೇಂದ್ರ ಯೋಗ.
ಶಿವಯೋಗ ಮಂದಿರದಾಗ ಸ್ವಾಮಿಗಳು ತಯಾರಾಗುವ ಸೆಂಟ್ರ್ ಅಂದರೆ ಇದು ಒಂದೇ ರೀ.
ಇದು ಒಂದೇ.
ಹಾಂ, ಇಲ್ಲಿ ಕಲ್ತು ಮುಂದೆ ಕಾಶಿ ಆ ಕಡೆ ಹೋಗ್ಬೋದು.
ಇಲ್ಲಿಂದಲೇ ಹೋಗ್ಬೋದು.
ಹ್ಞೂ,
ಸೊ ಮೊದಲೇ ಬೇಸಿಕ್ ಫೌಂಡೇಶನೇ ಇಲ್ಲಿ.
ಇದೆ ಇದೆ ರೀ. ಹಾಂ
ಎಲ್ಲ ಕಲ್ತು ಇಲ್ಲಿಂದನೇ.
ಫಸ್ಟಿಗೆ ಇದೆಯಪ್ಪ.
ಹಾಂ,
ಹ್ಞೂ ಹ್ಞೂ
ಇಲ್ಲೆಲ್ಲ ತಯಾರಾಗ್ತವೆ ಲಿಂಗು, ರುದ್ರಾಕ್ಷಿ, ಹೊಳ್ಳಿ ಇಲ್ಲೇ ಅವರಿಗೆ ಭಸ್ಮ ಎಲ್ಲ ಇಲ್ಲಿಂದಲ್ಲ ಇದು ಆಗುದು ರೀ.
ಹಾಂ ಹಾಂ ಎಲ್ಲ ಕಡೆ ಹೋಗ್ತದೆ.
ಫಸ್ಟ್ ಉತ್ಪತ್ತಿ. ಹಾಂ, ಇಲ್ಲೇ ಇಲ್ಲಿ ಬಂದಂಥ ಭಕ್ತರಿಗೆ ಮಾತ್ರ ಒಂದೊಂದು ಕೊಡ್ತಾರೆ.
ಇವು ಆಗೋದು ಇಲ್ಲಿಂದ.
ಎಲ್ಲ ಕಡೆ ಅಂತಂದ್ರೆ ಈ ಊಡಕ್ಕೆ ಕೊಡಂಗಿಲ್ಲ, ಒಬ್ಬೊಬ್ಬರಿಗೆ ಮುಟ್ಲಿ ಅನ್ನೋ ಉದ್ದೇಶಕ್ಕೆ ಒಂದೊಂದು ಕೊಡ್ತಾರೆ.
ಇದು ಗ್ರೈಂಡ್ ಮಾಡುವಂಥದ್ದು.
ಇದು ಕ್ರಿಯಾಗಟ್ಟಿ ಅಂತ. ಇದು ಸ್ವಾಮಿಗಳು ಅಷ್ಟೇ ತಯಾರು ಯೂಸ್ ಮಾಡೋದು. ಅಂದ್ರೆ ಸಾದಾಗಟ್ಟಿ ಮಾಡಿ ಗುಂಡ ಮಾಡಿ ಈ ಥರ ಬಟ್ಟೆ ಹಾಕಿ ಕುಟ್ಟಿ ಈ ಥರ ಬೆಳ್ಳಗೆ ಬಂದ ನಂತರ ಇದನ್ನು ಹೊಳ್ಳಿ ಈ 4 ದಿವ್ಸನ ಕುಟ್ಟಿ 8 ದಿನ ಸೋಸ್ತಾರೆ. ಅದು ಮಂದಿರ ಪಡದ ಅರಿವ್ಯಾಗ ಎಷ್ಟು ಇಳಿತ ಬೆಣ್ಣೆ ಆಕಾರ ತಿಳಿ ಅದು ಅಷ್ಟು ತಿಳಿನ ಒಂದೇ ಸೈಜ್ ಪ್ರಕಾರ ಇಟ್ಟರೆ ಒಂದು ತಿಂಗಳಿಗೆ 150-60 ಗಟ್ಟಿ ತಯಾರಾಗತ್ತೆ. ಅದು ಕ್ರಿಯಾಗಟ್ಟಿ ರೀ. ಹಾಂ, ಯಾರು ಮಡಿಲಿಂದ ಯಾರು ಲಿಂಗ ಪೂಜೆ ಮಾಡ್ಕೊತಾರಲ್ಲ ಸ್ನಾನ ಮಾಡಿ ಅವ್ರಿಗೆ ಮಾತ್ರ ಅದು.
ಬೇರೆ
ಹ್ಞೂ, ಎರಡು ಥರ ವಿಭೂತಿಯಲ್ಲಿ, ಒಂದು ಸಾದಾ ಗಟ್ಟಿ, ಒಂದು ಕ್ರಿಯಾಗಟ್ಟಿ.
ಅದೇ ಸೋಸಿದ್ರೆ ಆ ಥರ.
ಹಾಂ, ಇದನ್ನು ಹೊಳ್ಳಿ ಮಂದಿರ ಪಡದ ಅರಿವ್ಯಾಗ ಸೋಸ್ಬೇಕು ರೀ. ಮತ್ತು ಅವಾಗ ಬೆಣ್ಣಿಗತೆ ತಿಳಿ ಬರುತ್ತೆ, ಆ ತಿಳಿನ ಮತ್ತು ಈ ವಿಭೂತಿ ಇಡೋದು.
ಎಲ್ಲ ಒಟ್ಟು
ಲಿಂಗೈಕ್ಯ ಶ್ರೀ ಕುಮಾರೇಶ್ವರ ದಾಸೋಹ ಭವನ ಮಂದಿರ ಇಲ್ಲಿ.
ಎಲ್ಲ ಒಟ್ಟು ನಿನ್ನೆ ಅದು ಭೀಮಾಶಂಕರ ಗವಿ ನೋಡಿದ್ರೆ ಹೆಂಗಿತ್ತು?
ಹ್ಞೂ.
ಹ್ಞೂ.